ಕೆಲಸ ಮಾಡೋಣ.
ಏ, ಒಂದ್ ನಿಮಿಷ ಭರತ. ಬರೀ ಸರ್ಟಿಫಿಕೇಟ್.
ಹಾ, ಕೊಡು ಅಷ್ಟೇ. ಅಯ್ಯೋ.
ಮೇಡಮ್, ಬ್ಲಡ್ ಕೊಡ್ತೀರಾ?
ಹಾ, ಕೊಡ್ತೀರ. ಅಲ್ಲಲ್ಲ, ಒಂದ್ ನಿಮಿಷ ನಾನು.
ನನ್ ಹೃದಯನೇ ಕೊಡ್ತೀನಿ,
ಹಾ ಸರ್, ಒಂದ್ ನಿಮಿಷ ಸರ್.
ಸೂಪರ್.
ಮೇಡಮ್ ಹೇಳಿ, ಬ್ಲಡ್ ಕೊಡ್ತೀರಾ ಮೇಡಮ್?
ನನ್ ಹೃದಯನೇ ಕೊಡ್ತೀನಿ ಆಯ್ತಾ?
Super madam.
ಅದಕ್ಕಿಂತ ಪ್ರೀತಿ ಹೃದಯ ಎಲ್ಲ ಕೊಡ್ತಾ ಇರ್ತೀನಿ ಯಾವಾಗ್ಲೂ
ನಾವು ಕೊಟ್ಟಿದ್ದೀವಿ ಮೇಡಮ್ ಆಲ್ರೆಡಿ.
ಕೊಟ್ಟಿದ್ದೀವಿ ಮೇಡಮ್ darshan ಸರ್ಗೆ ಬಂದಿದ್ದೆ ಗಿಫ್ಟ್.
ಬ್ಲಡ್. ನಮ್ ನಮ್ಮೆಲ್ಲರ ಹಾರೈಕೆ ಮತ್ತೆ ಗುಡ್ ಲಕ್ ಅವ್ರಿಗೆ. ಅವ್ರು ಏನು ಬಯಸಲ್ಲ.
ಓಕೆ,
ಇನ್ಫ್ಯಾಕ್ಟ್ ಹೂವ ತಗೊಂಡೋಗಿದ್ವಿ, ಅದನ್ನು ಅವ್ರು ಇಸ್ಕೊಳ್ಳೋದಿಲ್ಲ.
ಹೌದು ಹೌದು.
ಪ್ರೀತಿಯಿಂದ ಮನಸ್ಸಿಂದ ವಿಶ್ ಮಾಡಿದ್ರೆ ಸಾಕು. ಡಿ ಬಾಸ್ ಯಾವಾಗ್ಲೂ ನೂರಾರು ವರ್ಷ ಹಿಂಗೆ ಕೋಟ್ಯಾಂತರ ಅಭಿಮಾನಿಗಳ ಜೊತೆಗೆ ಚೆನ್ನಾಗಿರ್ಲಿ ಅನ್ನೋದೇ ನಮ್ ಹಾರೈಕೆ.
Okay madam, thank you madam, thank you, thank you.
Thank you.
ಇಲ್ಲೇ ಮಲ್ಲಿ ನೋಡ್ಲೇವ.
ಭಯ ಆಗ್ತಿದೆಯಾ ಮೇಡಮ್?
ಅಯ್ಯಪ್ಪ, ಒಂದು ಓ ಎಲ್ ಎಕ್ಸ್ ಅಲ್ಲಿ ಮಾರ್ಬಿಡಿ, ಭಯ ಎಲ್ಲ ಸರ್ಕೊಂಡು.
ಇದೇ ಫಸ್ಟ್ ಟೈಮ್, ಇದೇ ಫಸ್ಟ್ ಟೈಮ್ ಮೇಡಮ್ ಬ್ಲಡ್ ಕೊಡ್ತಾ ಇರೋದು?
Actually blood ನಾನು ತುಂಬಾ ವರ್ಷಗಳಿಂದ ಅಷ್ಟೇ ನನಗೆ ಬ್ಲಡ್ ಕೊಡ್ಬೇಕಿತ್ತು ಯಾರಾದ್ರೂ ಅದು ಅಂಡರ್ ವೇಟ್ ಇದ್ರೆ ತಗೊಳಲ್ವಲ್ಲ.
ಹಾಂ,
ಫಿಫ್ಟಿ ಬಿಲೋ ನಾನು ತ್ರೀ ಇಯರ್ಸ್ ವರ್ಗೂ ಆಲ್ಮೋಸ್ಟ್ ಬಿಹೈಂಡ್ ಎಲ್ಲ forty nine, forty six, forty ತ್ರೀನೇ ಇದ್ದೆ. ಈಗ ಫಿಫ್ಟಿ ಪ್ಲಸ್ ಬಂದಿದ್ದೀನಿ, ಕೊಡ್ಬೋದಾ?
ಭಯ ಆಗ್ತಿದ್ಯಾ ಮೇಡಮ್?
ಇದೆಲ್ಲ ಮಾಡ್ಬೇಕಾದ್ರೆ ಭಯ ಆಗಲ್ಲ, ಸರಿ ತಗೊಂಡ್ರೆ ಭಯ ಆಗುತ್ತೆ
ಅಷ್ಟು ಚಿಕ್ಕ ಇದಕ್ಕೆ ಅಷ್ಟು ಹೆದರ್ಕೊಂತೀರಾ ಮೇಡಮ್?
ಸರ್. ಚಿಕ್ಕ ಇರುವೆನೆ ಸರ್, ಆನೆ ಕಿವಿ ಒಳಗ್ ಹೋದ್ರೆ ಏನಾಗುತ್ತೆ ಅಂತ ಗೊತ್ತಿಲ್ವಾ?
ಓಕೆ ಮ್ಯಾಮ್, ಎಷ್ಟು ಮೂವಿ ಈಗ ಬುಕಿಂಗ್ ಇದೆ?
ಈಗ ಎರಡ್ ಮೂವಿ ಇದೆ. ಮಾರ್ಚ್ ಇವಾಗ ಶಿವರಾತ್ರಿ ಮುಗಿದ್ಮೇಲೆ ನಮ್ಗೆಲ್ಲ ಹೊಸ ವರ್ಷ ಬರೋದೇ ಯುಗಾದಿ, ಯುಗಾದಿಗೆ ಶುರು ಮಾಡ್ತಾ ಇದೀವಿ. ನಾನು ಕೂಡ ಕಾತರದಿಂದ ಕಾಯ್ತಾ ಇದೀನಿ. ಯಾಕಂತಂದ್ರೆ ನಾನ್ ಮಾಡಿರೋ ಚಿತ್ರಗಳೆಲ್ಲರೂ ನೋಡಿದಾರೆ, ಬೆರಳೆಣಿಕೆ ಅಷ್ಟಿದ್ರೆ ಪ್ರತಿಯೊಬ್ರು ನೋಡಿದಾರೆ ಯಾವ ಚಿತ್ರ. ಆ ತರ ಚಿತ್ರದಲ್ಲೇ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಸ್ಕ್ರಿಪ್ಟ್ ಎಲ್ಲ ಫೈನಲೈಸ್ ಆಗಿ ಈಗ ಶೂಟಿಂಗ್ ಶುರು ಮಾಡ್ತೀವಿ.
ಹಾ, ಓಕೆ
ಮೇಡಮ್, darshan ಅವರ ಬರ್ತ್ಡೇ ಸೆಲೆಬ್ರೇಷನ್ ಬಂದಿದ್ದೀರಾ, ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ಏನ್ ಅನಿಸ್ತಾ ಇದೆ ಮೇಡಮ್? ನಿನ್ನೆ ನೈಟ್ ಇಂದನೂ ಇಲ್ಲೇ ಇದ್ದಾರೆ.
ಖುಷಿ ಆಗುತ್ತೆ, ಯಾಕಂತಂದ್ರೆ ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬೆಳೆದ್ ಬಂದಂತ ಒಬ್ಬ ಸ್ಟಾರ್ ಅವರು. ಅವ್ರನ್ನ ಇಷ್ಟು ಹತ್ರದಲ್ಲಿ, ಇಷ್ಟು ಅವ್ರ ಮನೆ, ಯಾಕಂದ್ರೆ ನಮ್ಮ ಏರಿಯಾದಲ್ಲೇ ಇರೋದ್ರಿಂದ ನಂಗೆ ಆ ಪ್ರೀತಿ ಬಾಂಧವ್ಯ ಯಾವಾಗ್ಲೂ ಇದೆ. ಯಾವಾಗ್ಲೂ ಅವ್ರು ಆ ಒಂದು ವಿಶ್ವಾಸ ಹಾಗೆ ಕೊಡ್ತಾರೆ, ಯಾರನ್ನೂ ಡಿಸಪಾಯಿಂಟ್ ಮಾಡಲ್ಲ. ಮತ್ತೆ ಎಷ್ಟೇ ಟಯರ್ಡ್ ಅವ್ರಿಗೆ ಆಕ್ಚುಲಿ ಹ್ಯಾಂಡ್ ಪೇನ್ ಇದೆ ಎಲ್ಲ ಇದ್ರೂನು ಫುಲ್ ಅವರು ಎನರ್ಜೆಟಿಕ್ ಆಗಿ ಎಲ್ಲಾರ್ಗೂನು ಪಾಪ ಸ್ಪಂದಿಸ್ತಿದ್ರು.
ಹೌದು ಮೇಡಮ್, ಹೌದು.
That is a great thing ಅವ್ರ ಬಗ್ಗೆ. ಸೊ ಯಾವತ್ತಿದ್ರು ಅವ್ರು ಡಿ ಬಾಸೆ. ಎಲ್ಲ ಕೋಟ್ಯಾಂತರ ಲಕ್ಷಾಂತರ ಜನ ಅಷ್ಟು ಫ್ಯಾನ್ ಬೇಸ್ ಹೊಂದಿದ್ದಾರೆ. ಇದು ಇನ್ನೂ ಹೆಚ್ಚಾಗ್ಲಿ ಅನ್ನೋದೇ ನಂಗೆ ಯಾವಾಗ್ಲೂ ಅವ್ರಿಗೆ ನಾನು ವಿಶ್ನ ಬಯಸ್ತೀನಿ.
Okay
Okay madam.
ಅಲ್ಲಿ ಅಲ್ಲಂತ.
ಓಕೆ ಅಲ್ಲಂತ ಮ್ಯಾಮ್.
ಹಾ.
ಬೇಸಿಗೆ ಲೀಕ್ ಆಗ್ತಿದೆ ಹಂಗೆ ಅಲ್ಲಿ ಯಾರು
ಡಿ ಬಾಸ್ ಬರ್ಡೇಗೆ ನಾವು ಬ್ಲಡ್ ಕೊಡ್ತೀವಿ.
ಹೌದು ಮೇಡಮ್. ಕೆಳಗಡೆ ಇನ್ನೊಂದು
ಪ್ರಾಣನೇ ಕೊಡ್ತೀರಂತ ಇಲ್ಲ ಮೇಡಮ್.
ಎಷ್ಟ್ ಕೆಜಿ ಕೊಡೋಣ?
ಎಷ್ಟು ಕೆಜಿ ಕೊಡ್ತೀರಾ ಮೇಡಮ್?
ಒಂದು ಐದು ಲೀಟರ್ ಕೊಡಿ.
ಲೀಟ್ರು ಐದು ಲೀಟ್ರ್.
Only three fifty M L.
But minimum three ಫಿಫ್ಟಿನ ತಗೊಳ್ಳೋದು.
ಅಲ್ಲ, ಕಮ್ಮಿನೂ ತಗೋತೀವಿ ಬೇಕಂದ್ರೆ ಟೂ ಫಿಫ್ಟಿ ಭಾಳ.
ಅದು ಒಂದ್ ಆಪಲ್ ತಿಂದ್ರೆ ಏನೋ ಮತ್ತೆ ಇದಾಗುತ್ತೆ.
ಒಳಗಡೆ ಬರ್ಬೇಡ.
ಟ್ವೆಂಟಿ ಫೋರ್ ಅವರ್ಸ್ ನಮ್ಮ ಬ್ಲಡ್ ನಮ್ಗೆ ಬಂದ್ಬಿಡುತ್ತೆ.
ನಮ್ ಬ್ಲಡ್
ನೋಡಿ, ಕಾರುಣ್ಯ ಮೇಡಮ್ ಅವರು ಬ್ಲಡ್ ಕೊಟ್ಟು ಅವರು ಹೇಗೆ ಅವ್ರು ಇದ್ದಾರೆ ಅಂತ ವಿಚಾರಿಸ್ತಾ ಇದ್ದಾರೆ.
Because D boss ಅವರು ಯಾವುದೇ ರೀತಿ ಗಿಫ್ಟ್ ನ ಅಕ್ಸೆಪ್ಟ್ ಮಾಡಲ್ಲ, ಫ್ಲವರ್ಸ್ ಕೂಡ.
ಸುನಿಲ್,
ಸೊ ಹಾಗಾಗಿ ನಾನು ಏನು ಕೊಡಕ್ಕಾಗಿಲ್ಲ. ಅದಕ್ಕೆ ಇದು ಒಂದು ಆ, ಒಳ್ಳೆ ಲೈಕ್ ಜನರ ಸೇವೆ. ಸೊ ಅವ್ರ ಹುಟ್ಟದ ಹಬ್ಬದ ದಿನ ಇದಾಗ್ಲಿ ಅಂತಾನೆ ಅಷ್ಟೇ. ನಾವು
ಅವ್ರು ನೋಡಿ ಬ್ಲಡ್ ಕೊಟ್ಟಿದ್ರು ಕಾರುಣ್ಯ ಮೇಡಮ್, ಆದ್ರೆ ಎಷ್ಟು ಖುಷಿಯಾಗಿ ಖುಷಿಯಾಗಿ ಮಾತಾಡ್ತಾ ಇದ್ದಾರೆ.
ಕೊಡಕ್ ಹೋಗ್ತಿದೀನಿ, ಇನ್ನ ಕೊಟ್ಟ ಮೇಲೆ ಇಷ್ಟು ಮಾತಾಡ್ತಿರಲ್ಲ ಗೊತ್ತಿಲ್ಲ.
ಕೊಟ್
ಇವತ್ತು ಇನ್ನೊಂದು ಇವ್ರದ್ದು ಸೇಮ್ ಬರ್ತದೆ.
ಹಾ, ಇಲ್ಲಿ ನೋಡಿ, ಬಾಸ್ ಬರ್ಡೇ ದಿನನೇ ಇವ್ರದ್ದು ಕೂಡ ಬರ್ಡೇ ಇದೆ.
ಹ್ಮ್ ಹ್ಮ್
ಏನ್ ಹೆಸರೇನು?
Okay, Prajwal, okay.
Prajwal. Good initiative, ಅವ್ರ ಬರ್ಡೇ ದಿನ.
ಹಾ ಎಸ್, ಹೌದು, ಗ್ರೇಟ್ ಗ್ರೇಟ್ ಅಮ್ಮ.
ಹೌದೌದು, ಕೊಡ್ತಾ ಇದ್ದಾರೆ.
ಇವ್ರದ್ದು ಕೂಡ ಬರ್ಡೇ ಪ್ರಜ್ವಲ್. ಇವತ್ತು ಡಿ ಬಾಸ್ ದಿನಾನೇ ಬರ್ಡೇ, ಮತ್ತೆ ಇವತ್ತೇ ಕೂಡ ಬ್ಲಡ್ ಡೊನೇಟ್ ಮಾಡಿದ್ದಾರೆ. ಗುಡ್ ಲಕ್, ಒಳ್ಳೇದಾಗ್ಲಿ. ಏ, ಬ್ಲಡ್ ಅಲ್ಲೆಲ್ಲ ಕಾಣುತ್ತೆ.
ಅದೇನು ಗೊತ್ತಾಗಲ್ಲ
ಅಯ್ಯೋ ದೇವ್ರೇ.
ಸುನಿಲ್.
ಬಸ್
ಕಮ್ಮಿನಾ?
ಚೆಕ್
ಈಗ ಮತ್ತೆ ಚುಚ್ತೀರಾ?
ಇಲ್ಲ, ಕೊಡ್ತೀನಿ ಕೊಡಿ.
ನನ್ ಬ್ಲಡ್ ಕೊಟ್ಟಿದ್ದೀನಿ ಪ್ರೂಫ್ಗೆ.
ತರ್ಟೀನ್ ಪಾಯಿಂಟ್ ಸೆವೆನ್ ಇದೆ, ಕೊಡ್ಬೋದು.
ಕೊಡ್ಬೋದು, ಆರಾಮ್ಸೆ ಕೊಡ್ಬೋದು.
ಆರಾಮ್ಸೆ ಕೊಡ್ಬೋದು ಮೇಡಮ್, ಸ್ಯಾಂಕ್ಷನ್ ಮಾಡ್ಬಿಟ್ರು.
ಏನ್
ಇದೆಲ್ಲ ಜಾಯಿನ್ ಮಾಡಿ ಹಾಕೋಣ.
ಹೌದಾ?
ಭಯ ಅಂತ ಏನಿಲ್ಲ, ಜಸ್ಟ್ ನಿಮ್ ಬಾಯಿಂದ ಜಸ್ಟ್ ಡಿ ಬಾಸ್ ಅಂತ ಹೇಳಿ ಸಾಕು, ಭಯ ಎಲ್ಲ ಹೋಗ್ಬಿಡುತ್ತೆ.
ಓ Super.
Super.
Okay madam, thank you, bye.
Ball ಬಿಡಿ ನಿಧಾನಕ್ಕೆ.
ಚುಚ್ಚಿದ್ದೇನಾದ್ರೂ ಗೊತ್ತಾಯ್ತಾ?
ಏನು ಗೊತ್ತಾಗಿಲ್ಲ.
ಅವ್ರಿಗೆ ಗೊತ್ತಾಗಿಲ್ಲ, ನಿಜವಾಗ್ಲೂ ಗೊತ್ತಾಗಿಲ್ಲ.
ಇನ್ನು ಅನ್ಕೊಂಡೆ.
ನಾನ್ ಪ್ರೆಸ್ ಮಾಡಕ್ ಕೈಯೇ ಅಲ್ಲಾಡ್ತಲ್ಲ. ಓ ಮೈ ಗಾಡ್, ಗುರುದೇವ,
ಅಲ್ಲ, ಇವತ್ತು ನೀವು ಡಾಕ್ಟರ್ ಆಗಿದ್ದೀರಾ, ಮೂರ್ ಜೀವ ಉಳಿಸಿದ ಪುಣ್ಯ ಬಂದಿದೆ.
how sweet, thank you so much. ಎಲ್ಲ ನಮ್ ಗುರುಗಳ ಆಶೀರ್ವಾದ. ಆ ನೋಡಿ, ನನ್ನ ಹೆಸರು ಹೇಳ್ಕೊಂಡಿದ ತಕ್ಷಣ
ಎರಡು ಪ್ಯಾಕೆಟ್ ಆರಾಮಾಗಿ.
ಯಾರು ಎರಡು ಪ್ಯಾಕೆಟ್?
ಎಷ್ಟು ಒಂದಿಟ್ಟು ಇವ್ರು ನೋಡ್ರಿ, ಅಲ್ಲ ದುಶ್ಮನ್ ಕಿದಾರೆ ಆದ್ರೂ ಬಗಲ್ ಮೇ ಅಂತಂದೇಳಿ ನೀವು ಕರೆಸ್ಕೊಂಡ್ರಲ್ಲ ಅದಕ್ಕೆ.
ಓ ಮೈ, ಏನು ಆಕ್ಚುಲಿ Actually ಏನ್ ಗೊತ್ತಾ,
ಜಾಸ್ತಿ ಇದೆ ಅಂತ ಹೇಳಿದ್ರು
ಎಲ್ಲ ಮಾಡ್ತಿದಾರ?
ನಾನ್ ಇವತ್ ಕೊಡೋದಕ್ಕೆ ಎಸ್ ಅಫ್ಕೋರ್ಸ್ ನೀವೆಲ್ಲರೂ ಒನ್ ಆಫ್ the reason. ನನ್ನ ತುಂಬಾ ಇನ್ಸ್ಪೈರ್ ಮಾಡಿದ್ರು.
ಓಕೆ,
ಇನ್ಫ್ಯಾಕ್ಟ್ ನಂಗೆಲ್ಲ ತುಂಬಾ ಧೈರ್ಯ ತುಂಬಿ ನೀವೇ ಬಾ ಅಲ್ಲಿ ಅಣ್ಣವರು, ಮೇಡಮ್ ಅಷ್ಟೇ.
ಫಸ್ಟಿಗೆ ಮಾತಾಡಿದ್ದು ಯಾರು?
ಮತ್ತೆ ನಾನು ಅದಕ್ಕೆ ಡೀಟೇಲ್ಸ್ ಎಲ್ಲ ಕೇಳ್ಕೊಡೆ ಜನರಲಿ.
ನೀರ್ ನೀರ್
ಸಿ, ಎಲ್ಲೇ ಹೋದಾಗ ನಾನು ಏನ್ ಮೇಡಮ್,
ಇಲ್ಲ, ಕೇಳೋದು ಒಳ್ಳೇದು.
ಎ ಸಿ ನೀರು ಅದು.
ಮಕ್ಳಿಗೆ ಹೋಗುತ್ತಂತೆ, ಕ್ಯಾನ್ಸರ್ ಪೇಷಂಟ್ ಮಕ್ಳಿಗೆ ಫಸ್ಟ್ ಪ್ರಾಮುಖ್ಯತೆ ಇರುತ್ತೆ, ಅದು ಫ್ರೀ ಆಫ್.
ಹಾಂ, ಹೌದೌದು.
ನಂಗೆ ಅದು ಇಲ್ಲ ಅನ್ನಕ್ ಮನ್ಸೇ ಬಂದಿಲ್ಲ, ಏನೇ ಆಗ್ಲಿ ಕೊಟ್ಟೆ.
ನೀವೇನಾದ್ರೂ ಬೈ ಚಾನ್ಸ್ ಅಲ್ಲಿ ಬಂದು ನೋಡಿದ್ರೆ ಆ,
ಪೈಪ್ ಆಚೆ ಬಿಟ್ಟಿಲ್ವಾ ನೀವು?
ಇಲ್ಲ, ಪೈಪು ಆಚೆ ಇತ್ತು ಅದು.
ತಡಿಯಕ್ ಆಗೋದೇ ಇಲ್ಲ. ಹೌದು.
ಅದು
ಹೇಳಿ ಹೇಳಿ ಮೇಡಮ್, ಕೆಳಗಿಡ್ತೀವಿ.
ಏ ಅದ್ ಬೇಡ ಅದ್ ಬೇಡ, ತುಂಬಿಕೊಂಡ್ರೆ ಮತ್ತೆ ಎಲ್ಲ ಇಲ್ಲೆಲ್ಲ ಜಾಸ್ತಿ ಆಗತ್ತೆ.
ಅಲ್ಲ ಕಂದ, ಅದು.
Thank you, thank you so much.
Thank you so much.
ಮೂರ್ ತಿಂಗಳು.